ಆ ವ್ಯವಸ್ಥೆಯನ್ನ ಇವತ್ತು ಪೋಷಣೆ
Priyank Kharge ಅವ್ರ ವಿಚಾರಕ್ಕೆ ಬರ್ತೀನಿ ಗೌಡ್ರೆ. Priyank Kharge ಅವ್ರ ವಿಚಾರದಲ್ಲಿ ಈಗ ಒಂಥರದ್ದು ಆಯಿತು ಅಂದಾಗ ಯಾವುದೇ ಒಬ್ಬ ವ್ಯಕ್ತಿ ಇಮ್ಮಿಡಿಯೇಟ್ ಆಗಿ ಪೊಲೀಸ್ ಠಾಣಾಧಿಕಾರಿ ಮುಂದೆ ಹೋಗಿ ಈ ಥರ ನನಗಾಗಿದೆ ಅಂತ ಹೇಳಬೇಕೇ ಹೊರತು ಸೋಷಿಯಲ್ ಮೀಡಿಯಲ್ಲಿ ಬಂದು ಅದನ್ನು ರೆಕಾರ್ಡ್ ಮಾಡಿಕೊಂಡು ಹೈಕಮಾಂಡ್ ಮುಂದೆ ಸಂತ್ರಸ್ತರ ಥರದಲ್ಲಿ ತನಗೇನು ನೋವಾಗಿದೆ ಅನ್ನೋ ರೀತಿಯಲ್ಲಿ ಅದನ್ನು ಹೇಳ್ಕೊಳ್ಬೇಕು ಒಬ್ಬರು ಮಿನಿಸ್ಟ್ರು.
ಕೊಡ್ತಾರೆ ಕೊಡ್ತಾರೆ ಕೊಡ್ತಾರೆ. ಇಲ್ಲ, ಅದು ಹೇಳ್ಕೊಳ್ಳೋದು ಬೇಕು.
ಪಬ್ಲಿಸಿಟಿ ಸ್ಟಂಟ್ ಅಲ್ವಾ ಇದು?
ಇಲ್ಲ, ಪಬ್ಲಿಸಿಟಿ ಸೆಂಟರ್ ಅಲ್ಲ.
ಅಥವಾ ಇಶ್ಯೂ ಡೈವರ್ಷನ್ ಇದಲ್ವಾ? ಇಂತೆಲ್ಲ ಅನ್ಯಾಯಕ್ಕೆ ನಾನು ಒಳಗಾಗ್ತಾ ಇದ್ದ ಬಿಂಬಿಸುವಂಥ ಪ್ರಯತ್ನಗಳಲ್ವಾ?
ನೋಡಿ, ಒಂದೇನು ಗೊತ್ತಾ, ನಾವು ಹೇಳ್ತಾ ಇರೋದಕ್ಕೆ ಸಾಕ್ಷ್ಯ ಅಂತ. ನಾವು RSS ದ್ವೇಷವನ್ನು ಹೆಂಗಾರುತ್ತೆ ಅನ್ನೋದಕ್ಕೆ ಬಲಪಂಥೀಯವಾದಿಗಳು ಅಥವಾ ಅದು ಯಾರ್ಯಾರು ಮೂಲಭೂತವಾದಿಗಳಿದ್ದಾರೆ ಈ ಥರ ವಿಷವನ್ನು ಕಕ್ತಾರೆ ಅನ್ನೋದಕ್ಕೆ, ಅವರ ಕಲ್ಚರ್ ಏನಿದೆ ಅನ್ನೋದಕ್ಕೆ ಸಾಕ್ಷ್ಯ ಅಂತ ಒಂದು ಸಾಕ್ಷ್ಯವನ್ನು ಬಿಡುಗಡೆ ಮಾಡಿದ್ರು ಅಷ್ಟೇ. ಬಿಟ್ಟರೆ ಕಾನೂನು ಶಿಕ್ಷೆ ಆಗುತ್ತೆ, ತಗೊಳುತ್ತೆ.
ಕಾನೂನು ನಿದ್ರೆ ಮಾಡಲ್ವಲ್ಲ ಗೌಡ್ರೆ? ಕಾನೂನು ಪೊಲೀಸ್ ಠಾಣೆ ರಾತ್ರಿ ಹೊತ್ತು ಬೀಗ ಹಾಕಲ್ಲ ಗೌಡ್ರೆ, ರಾತ್ರಿ ಹೊತ್ತು ಪೊಲೀಸ್ ಠಾಣೆ ಬೀಗ ಹಾಕಲ್ಲ, ಕಾನೂನು ನಿದ್ರೆ ಮಾಡಲ್ಲ.
ಅಣ್ಣ, ನಾನು I agree Ramakant, I agree Ramakant,
ಈ ದೇಶದಲ್ಲಿ ನಟರಾಜ್ ಗೌಡ್ರಿಗೂ ಅದೇ ಕಾನೂನು, Priyank Kharge ಅವ್ರಿಗೂ ಅದೇ, ನನಗೂ ಅದೇನೆ.
I agree Rama, ಮಾಡ್ತೀವಿ.
ಅದನ್ನು fight ಮಾಡ್ಬೋದು. RSS ಹಾಕ್ಬಿಟ್ರೆ ಇನ್ನು ಎಕ್ಸ್ಕ್ಲೂಸಿವ್ ಆಗಿ ಎಕ್ಸೆಪ್ಷನ್ ಏನಿಲ್ವಲ್ಲ RSSಗೆ.
ನಾನು ನಿಮ್ಗೆ ಅದೇ I agree with you. ಆತನ ಮೇಲೆ ಕ್ರಮ ಆಗುತ್ತೆ, ಶಿಕ್ಷೆ ಆಗುತ್ತೆ, ಎಲ್ಲ ಸರಿ. ಆ ಸುಪ್ರೀಂ ಕೋರ್ಟ್ನ ಜಸ್ಟಿಸ್ ಮೇಲೆ ಶೂ ಎಸ್ನಲ್ಲ, ಆತನ ಮೇಲೂ
ಮತ್ತೆ ಯಾರು ಅಭದ್ರತೆ ಇದ್ದಾರೆ, ಯಾರು ದಾಳಿ ಮಾಡಿಬಿಡ್ತಾರೆ, ಯಾರು ನಮಗೆ ದೌರ್ಜನ್ಯ ಮಾಡ್ತಾರೆ, ಈ ಆಲಾಪಗಳು ಯಾಕೆ, ಈ ಆಕ್ರಂದನ, ಈ ನೋವು?
ಇಲ್ಲ. ಏನು ಗೊತ್ತಾ, ಈ ದೇಶದಲ್ಲಿ 75 ವರ್ಷ 80 ವರ್ಷ ಸ್ವತಂತ್ರ ಬಂದಾದರೂ ಕೂಡ ಇವತ್ತು ಕೂಡ ಆ ಏನು ಚಿಂತನೆ ಇದೆಯಲ್ಲ, ಸಾವಿರಾರು ವರ್ಷಗಳಿಂದ ಮೂಲಭೂತವಾದಿಗಳ ಚಿಂತನೆ ಇದೆಯಲ್ಲ, ಆ ಚಿಂತನೆ ಬೇರೆ ರೀತಿಯಲ್ಲಿ ವಿಚ್ಛೇದಕ ಶಕ್ತಿ ಥರ ಆಗಿ ಈ ರೀತಿ ಮಾಡ್ತಾ ಇದೆ.
ಓಕೆ. ಹ್ಞೂ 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 ಹ್ಞೂ
ಈಗಿನ RSS ಪಥಸಂಚಲನ ಮಾಡುತ್ತೆ, RSS ಏನೋ ಮಾಡುತ್ತೆ ಅಂದ್ರಲ್ಲ, RSS ಅಲ್ಲಿ ಸಮಾನತೆಯ ಬಗ್ಗೆ ಚರ್ಚೆ ಆಗಲ್ಲ.
ಈಗ ನಿಮ್ಮ ಕಡೆಯವರು ಚಡ್ಡಿಗೆ ಬೆಂಕಿ ಹಚ್ಚಿದ್ರು, ಅವ್ರಿಗೇನೋ ಒಳ್ಳೆ ಯಾವುದೋ ನಿಮ್ಮ ನಿಗಮ ಮಂಡಳಿಯಲ್ಲಿ ಒಳ್ಳೆ ಜಾಗ ಕೊಟ್ಟಿರ್ಬೇಕು ನೀವು.
ಈಗ
ಚಡ್ಡಿ ಬೆಂಕಿ ಹಚ್ಚಿದವ್ರಿಗೆ ನಿಗಮ ಮಂಡಳಿಯಲ್ಲಿ ನೀವು ಜಾಗ ಕೊಟ್ಟಿದ್ದೀರಿ.
ನಾನು ನಿಮ್ಗೆ ಹೇಳಿದ್ ಗೊತ್ತಾ, ಸಮಾನತೆ.
ಒಬ್ಬರು ಯೂನಿಫಾರ್ಮ್ಗೆ ಬೆಂಕಿ ಹಚ್ಚಿದವ್ರಿಗೆ ನಿಗಮ ಮಂಡಳಿಯಲ್ಲಿ ಸ್ಥಾನ ಕೊಟ್ಟಿದ್ದೀರಿ ಸ್ವಾಮಿ. ಅಧ್ಯಕ್ಷನ ಉಪಾಧ್ಯಕ್ಷನಾಗಿರ್ಬೇಕಲ್ಲ.
ಈಗ ಸಮಾನತೆ ಅನ್ನೋದಿದೆಯಲ್ಲ,
ಒಬ್ಬರು ಸಮವಸ್ತ್ರ, ಅವ್ರಿಗೆ ಅದು ಗೌರವ. ಯಾಕೆ ಚಡ್ಡಿ ಬೆಂಕಿ ಹಚ್ಚಿದವ್ರಿಗೆ ಯಾಕೆ ನಿಗಮ ಮಂಡಳಿಯಲ್ಲಿ ಒಳ್ಳೆ ಪೊಸಿಷನ್ ಕೊಟ್ರಿ ನೀವು?
ಈಗ ನೋಡಿ, ಈಗ ಚಡ್ಡಿಗೆ ಅದು ಸಮವಸ್ತ್ರ, ಅದಕ್ಕೇನು ಪೇಟೆಂಟ್ ಇದೆಯಾ ನನಗೆ ಗೊತ್ತಿಲ್ಲ, ಕೇಳಿಸ್ಕೊಳ್ಳಿ. ನಾನು ನಿಮ್ಗೆ ಸಿಂಪಲ್ ಈಗ ನಾನು ಕೇಳಿ, ನಾನು
ಅವ್ರ ಗೌರವ ರೀ ಅದು. ಒಳ್ಳೆ ಕಥೆ ಆಯ್ತಲ್ಲ. ಪೇಟೆಂಟ್ ಇದು ಪೇಟೆಂಟ್ ಇಲ್ಲ ಅಂತ ಬೇರೆ ಗೌಡ್ರೆ.
ಅಲ್ಲ, ಆ ಮಾತನ್ನ ಹಿಂತಗೊಳ್ಬೇಕು
ಒಂದು ಈಗ
ಹಾಂ,
ಗೌಡ್ರೆ. ನೀವು ಪೇಟೆಂಟ್ ಅಂತ ಮಾತಾಡ್ತೀರಿ, ನೀವು
ನಾನು ಗೊತ್ತಿಲ್ಲ, ನಾನು ಸ್ಪಷ್ಟವಾಗಿ ಏನು ಹೇಳ್ತೀನಿ ಗೊತ್ತಾ, ನಾನು
ಓಕೆ.
ಒಂದು ಒಳ್ಳೆಯ ಸ್ಥಾನದಲ್ಲಿದ್ದವ್ರು ಆ ತರ ಮಾತಾಡಬಾರದು.
ಚಡ್ಡಿ ಹಾಕೊಂಡವ್ರಿಗೆ, ಈಗ ಚಡ್ಡಿ ಹಾಕೊಂಡವರು ಪ್ಯಾಂಟ್ ಹಾಕೊಂಡವ್ರ ಬಗ್ಗೆ ನಾನು ಚರ್ಚೆ ಮಾಡ್ತಿಲ್ಲ.
ಹಾಂ, ಒಂದು ನಿಮಿಷ.
ನಾನೇನು ಹೇಳ್ತಾ ಇದ್ದೀನಿ ಅಂದರೆ, ಮನಸ್ಥಿತಿ, ಮನುಷ್ಯರ ಮನಸ್ಥಿತಿ ಇದೆಯಲ್ಲ, ಅದ್ರ ಮೇಲೆ ಕಲುಷಿತ ಮಾಡ್ತಾ ಇದೆ RSS ಮತ್ತು BJPಯ ಸಿದ್ಧಾಂತ.
ಹ್ಞೂ ಹ್ಞೂ ಓಕೆ
ಜಾತಿ ಜಾತಿಗಳ ಮಧ್ಯದಲ್ಲಿ, ಧರ್ಮ ಧರ್ಮಗಳ ಮಧ್ಯದಲ್ಲಿ ಬೆಂಕಿ ಹಚ್ಚುತ್ತಾ ಇದೆ BJP ಮತ್ತು RSS.
Okay.
ಅವರ BJPಲಿ ಇರ್ತಕ್ಕಂಥವ್ರು ಯಾರು? 90% RSSನವರು. ಇನ್ನು 10% ಆ ಕಡೆ ಈ ಕಡೆಯಿಂದ ಕೊಂಡ್ಕೊಂಡ್ರಲ್ಲ ಇವರು, ಆಪರೇಷನ್ ಕಮಲಗಳು ಮಾಡಿ, ಆ ಥರದವ್ರು ಮಾತ್ರ 10% ಇದ್ದಾರೆ.
ಹ್ಞೂ ಹ್ಞೂ
ಬಿಟ್ಟರೆ
ಅವ್ರೇನು ಹೇಳಿ ಯಾವತ್ತೂ ಹೇಳೂ ಇಲ್ಲ, RSS ಯಾರು ಇಲ್ಲ, ನಾನು ಸೇರಿಸಲ್ಲ ಅಂತ BJP ಹೇಳೂ ಇಲ್ವಲ್ಲ.
ಕೇಳಿ ಇಲ್ಲ ಕೇಳಿ, BJP ಮತ್ತು RSS ಎರಡು ಒಂದೇ.
ಹ್ಞೂ
ಅದು ಸಾಂಸ್ಕೃತಿಕ ಸಂಘಟನೆ ಅನ್ಕೋತದೆ, ಇದು ರಾಜಕೀಯ ಪಕ್ಷ ಅನ್ಕೋತದೆ, ಎರಡರಲ್ಲಿ ಏನು ವ್ಯತ್ಯಾಸ ಇಲ್ಲ.
ಫೈನ್. ಈಗ ಶ್ರೀಗಳೇ, ಈಗ ನೀವು ಈ ಸಂವಿಧಾನದ ಮೇಲೇನೆ ಬುಲ್ಡೋಸ್ ಮಾಡ್ತಾ ಇದ್ದೀರಾ, ಓವರ್ ರೈಡ್ ಮಾಡ್ತಾ ಇದ್ದೀರಾ, ನೀತಿ ನಿಯಮಗಳನ್ನು ಉಲ್ಲಂಘನೆ ಮಾಡಿಯೂ ಜನಗಳಲ್ಲಿ ನಿಮ್ಮದೇ ಆಗಿರತಕ್ಕಂಥ ವೇನಲ್ಲಿ ವಿಷಬೀಜವನ್ನು ಬಿತ್ತಿ ದೊಡ್ಡ ತೋಟ ಅರಣ್ಯ ಮಾಡ್ತಾ ಇದ್ದೀರಾ ಮನಸ್ಸಲ್ಲಿ ಅಂತ, ವಿಷಬೀಜಗಳ ಅರಣ್ಯ ಮಾಡ್ತಾ ಇದ್ದೀರಾ ನೀವು ಅಂತ.
ಇವತ್ತಿನವರೆಗೂ ಸಂಘ ಅಂತ ಕೆಲಸ ಮಾಡ್ಲೇ ಇಲ್ಲ. ಸಂಘ ಸಮಾಜ ಸುಧಾರಣೆಯನ್ನ ಮಾಡಿದೆ, ಸಂಘ ರಾಷ್ಟ್ರದ ಚಿಂತನೆಯನ್ನ ಹಚ್ಚಿದೆ. ಆ ಮೂಲಕವಾಗಿ ರಾಷ್ಟ್ರ ಮೊದಲು ಅಂತ ಸಂಘ ಹೇಳ್ತದೆ, ಯಾವ ಪಕ್ಷನೂ ಹೇಳಲ್ಲ. ಈಗ ಭಾಜಪ ಹೇಳತ್ತೆ ಅಂತ ಒಪ್ಪಿಕೊಳ್ಳೋಣ, ಅದು ಸಂಘದ್ದೇ ಒಂದು ಭಾಗ ಅಂತ ಇಟ್ಟುಕೊಳ್ಳೋಣ. ಆದ್ರೆ ಯಾರು ಹೇಳಲ್ಲ, ರಾಷ್ಟ್ರ ಮೊದಲು ಅಂತ ಹೇಳಲ್ಲ. ಈಗ ಇವರು ಹೇಳ್ತಾರೆ ಸಂವಿಧಾನ ಮೊದಲು ಅಂತ ಹೇಳ್ತಾರೆ. ಸಂವಿಧಾನಕ್ಕೂ ರಾಷ್ಟ್ರಕ್ಕೂ ಅನ್ಯೋನ್ಯವಾದ ಸಂಬಂಧ ಇದೆ. ಸಂವಿಧಾನ ಇದ್ದರೆ ರಾಷ್ಟ್ರ, ರಾಷ್ಟ್ರ ಇದ್ರೆ ಸಂವಿಧಾನ. ಹಾಗಾಗಿ ರಾಷ್ಟ್ರವನ್ನ ಮೊದಲು ಹೇಳೋದು ಸಂಘ, ಆಮೇಲೆ ಸಂವಿಧಾನದ ಬಗ್ಗೆ ಮಾತಾಡ್ತದೆ ಸಂಘ. ಆದ್ರೆ ಈ ಅಂಬೇಡ್ಕರ್ ವಾದ ಏನಿದೆಯಲ್ಲ, ಅಂಬೇಡ್ಕರ್ ಚಿಂತನೆಯನ್ನಿಟ್ಟುಕೊಂಡೇ ಸಂಘ ಬೆಳೆದಿದೆ. ಸಂಘದಲ್ಲಿ ಅಂಬೇಡ್ಕರ್ ಅವರಿಗೆ ಇವತ್ತಿಗೂ ಸ್ಥಾನ ಇದೆ. ಹಾಗಾಗಿ ಅವರ ಪುಸ್ತಕದಲ್ಲಿ ಸಂಘದ ಬಗ್ಗೆನೆ ಬರ್ದಿದ್ದಾರೆ ಸನ್ಮಾನ್ಯ ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಜಿ, ಆ ತರ ಬರ್ದಿದ್ದಾರೆ. ಅವರ ಇಚ್ಛೆಯ ಒಳಗೂ ಅವರೇನು ಹೇಳಿದ್ದಾರೆ, ಅಲ್ಲಿ ಯಾವುದೋ ಒಂದು ತತ್ವ ಇಸ್ಲಾಮನ್ನ ಇವರು ಏನು ಪ್ರಚೋದನೆ ಮಾಡ್ಲಿಕ್ಕೆ ಹೊರಡ್ತಾರಲ್ಲ, ಅದ್ರ ಬಗ್ಗೆ ಅವರ ಖಂಡನೆ ಇದೆ. ಯಾರು ಅಂಬೇಡ್ಕರ್ ಜಿ ಅವರ ಖಂಡನೆ ಇದೆ. ಹಾಗಿರುವುದ್ರಿಂದ ಇವತ್ತಿನ ಸ್ಥಿತಿಯ ಸನ್ನಿವೇಶದಲ್ಲಿ ಸಂಘವನ್ನ ಎಲ್ಲರೂ ಒಪ್ಪಿಕೊಂಡಿದ್ದಾರೆ. ಈಗ ಇವರು ಹೇಳ್ತಾರಲ್ಲ, ಈಗ ನಾಳೆ ಒಬ್ಬ ಸಂಘದ ಒಬ್ಬ ಕಟ್ಟಾಳು ಬಿಜೆಪಿಯಲ್ಲಿದ್ದವ ನಾಳೆ ಕಾಂಗ್ರೆಸ್ಗೆ ಹೋದ್ರೆ ಒಪ್ಪಲ್ವಾ ಇವರು? ಅದನ್ನ ಹೇಳ್ತಾರ? ಒಪ್ಪುದಿಲ್ಲ ಅಂತ ಹೇಳ್ತಾರ? ಹಾಗೆ ಎಲ್ಲ ಇಲ್ಲ. ಅವ್ರು ಹೇಳ್ತಾರಲ್ಲ, ರಾಜಕೀಯದಲ್ಲಿ ಶತ್ರುಗಳು ಇಲ್ಲ ಮಿತ್ರರು ಇಲ್ಲ ಅಂತ ಹೇಳ್ಕೊಳ್ತಾರಲ್ಲ. ಹಾಗಾಗಿ ನಾವು ಹೇಳೋದು, ನೀವು ರಾಜಕೀಯದಲ್ಲಿ ಸಂಘವನ್ನ ತೊಳಕು ಹಾಕಬೇಡಿ. ಸಂಘ ಬೇರೆ, ಬಿಜೆಪಿ ಬೇರೆ. ಬಿಜೆಪಿ ಅವರು ಸಂಘದ ಬೈಠಕ್ಕಿಗೆ ಬರ್ತಾರೆ ಹೊರತು ಬಿಜೆಪಿಯ ಬೈಠಕ್ಕಿಗೆ ಸಂಘದವರು ಹೋಗುದಿಲ್ಲ. ಕೇಳಿ, ವೇಣುಗೋಪಾಲ್ ಅಲ್ಲಿ ಉದ್ದೇಶವನ್ನು ಇಟ್ಕೊಂಡು ಇದ್ರಲ್ಲಿದ್ದವರು, ತುಲನಾತ್ಮಕವಾಗಿ ಆ ಪೋಸ್ಟ್ ಅಲ್ಲಿ ಇದ್ದವರು, ಅವರಿಗೆ ಕೇಳಿ, ನಾವು ಪೋಸ್ಟ್ ಅಲ್ಲಿ ಇಲ್ಲ, ನಾವು ಹೇಳ್ತಾ ಇರೋದು ಸಂಘದಲ್ಲಿದ್ದವರು ಬಿಜೆಪಿಯಲ್ಲಿ ಮೀಟಿಂಗ್ ಮಾಡಲ್ಲ. ಸಂಘದಲ್ಲಿ ಬಿಜೆಪಿ ಅವರು ಬಂದು ಸಂಘದ ವಿಚಾರಧಾರೆಗಳನ್ನ ತಿಳ್ಕೊಳ್ತಾರಷ್ಟೇ. ಇಲ್ಲಿ ಮೂಲಭೂತವಾದ ಇಲ್ಲ. ಅವ್ರು ಹೇಳಿದ್ರಲ್ಲ ಸಮಾನತೆ ಇಲ್ಲ, ಸಂಘದಲ್ಲಿರುವಷ್ಟು ಸಮಾನತೆ ಬೇರೆ ಎಲ್ಲೂ ಇಲ್ಲ. ಇದನ್ನು ನಾವು ಕಡಾಖಂಡಿತವಾಗಿ ಹೇಳಬಲ್ಲೆವು.
ಅಲ್ಲ, ಸಂಘ ಎಲ್ಲಾರನ್ನೂ ಯೂಸ್ ಮಾಡ್ಕೊಳ್ಳುತ್ತೆ, ಟಾಪ್ ಪೊಸಿಷನ್ಸ್ ಮಾತ್ರ ಬೇರೆ ಜನಗಳಿಗೆ ಕೊಡಲ್ಲ ಅಂತ.
ಅದು ಯಾಕೆ ಹೇಳ್ತಾರೆ? ಈಗ ಸಂಘದಲ್ಲಿ ಟಾಪ್ ಪೊಸಿಷನ್ ನಲ್ಲಿ ಬಹಳ ಮಂದಿ ಇದ್ದವರು ಇದ್ದಾರೆ. ಈಗ ನಿಷ್ಕರ್ಷೆ ಅಂತ ಒಂದಿರತ್ತಲ್ಲ, ಜ್ಞಾನ ಬೇಕು, ಎಲ್ಲರನ್ನ ಅಲ್ಲಿ ಕೊಂಡು ಕೂರಿಸ್ಲಿಕ್ಕಾಗತ್ತಾ?
ಜ್ಞಾನ ಒಬ್ಬರು ಸ್ವತ್ತಾ ಶ್ರೀಗಳೇ? ಜ್ಞಾನ ಒಬ್ಬರು ಸ್ವತ್ತಾ? ಪ್ರತಿಭಾವಂತರು ಅನೇಕ ಕಡೆ ಇದ್ದಾರೆ, ಜ್ಞಾನವಂತರು ಎಲ್ಲಾ ಕಡೆ ಇದ್ದಾರೆ ಅಂತ ಅವ್ರ ವಾದ.
ಇಲ್ಲ, ಜ್ಞಾನ ಎಲ್ಲರ ಸೊತ್ತು. ಈಗ ನಟರಾಜ್ ಗೌಡ್ರು ಒಂದು ಪಕ್ಷದಲ್ಲಿದ್ದಾರೆ, ಅವ್ರು ನಾಳೆ ಮುಖ್ಯಮಂತ್ರಿ ಆದ್ರೆ ನಮ್ಗೊಂದು ಖುಷಿ ಅಲ್ವಾ? ನಾವು ಅದನ್ನು ಒಪ್ಪಿಕೊಳ್ತೇವಲ್ಲ. ಹಾಗೆ ಸಂಘದ ಸಿದ್ಧಾಂತದಲ್ಲಿ ಏನಿದೆ, ಸಂಘದಲ್ಲಿ ಒಟ್ಟು ವಿಚಾರಧಾರೆಗಳು ಇದ್ದಾವೆ. ಒಟ್ಟು ವಿಚಾರಧಾರೆಗಳು ಇದ್ದು ಹಂತ ಹಂತವಾಗಿ ಸ್ವಯಂ ಸೇವಕರೇ ಹೋಗೋದು, ಬೇರೆ ಯಾರು ಅಲ್ಲಿಗೆ ಬರೋಲ್ಲ.
ಸಂಘದಲ್ಲಿ ಎಲೆಕ್ಷನ್ ಮಾಡಿ ಈ ತರ ಅಧ್ಯಕ್ಷರು ಮಾಡಲ್ವಾ? ಎಲೆಕ್ಷನ್ ಎಲ್ಲ ಮಾಡಿ ಅಧ್ಯಕ್ಷರು ಮಾಡಲ್ವಾ ಸಂಘದಲ್ಲಿ?
ಇಲ್ಲ, ನಮ್ಮಲ್ಲಿ ಎಲೆಕ್ಷನ್ ಇಲ್ವೇ ಇಲ್ಲ.
ಅರ್ಹತೆ ಮೇಲೆ ಹುದ್ದೆ,
ಅರ್ಹತೆನೇ ಮಾನದಂಡ.
ಇವ್ರ ಪಾರ್ಟಿ ಎಲೆಕ್ಷನ್ ಮಾಡ್ಕೊಂಡು ಗೆದ್ಬಿಟ್ಟು ಮುಖ್ಯಮಂತ್ರಿ ಆಗ್ತಾರೆ. ಸಂಘದಲ್ಲಿ ಅರ್ಹತೆ ಮೇಲೆ ಹುದ್ದೆ.
ಹಾಗಿಲ್ಲ, ಹಾಗಿಲ್ಲ, ಹಾಗಿಲ್ಲ. ವೇಣುಗೋಪಾಲ್ ಇದ್ದಾರೆ ಅಲ್ಲಿ, ಹಾಗಿಲ್ಲ.